ದಂಡನಾಯಕ ಪ್ರಮುಖ ಕರಣங்களுಂ ಅನ್ ಅನಿಬರುಂ. ಅದು ಬಹಳ ವಿಸ್ತಾರವಾಗಿರೋದ್ರಿಂದ ಮಾದಿರಾಜಯ ಮತ್ತು ಅವನ ಜೊತೆಯಲ್ಲಿದ್ದಂಥ ಮಹಾದಂಡನಾಯಕರ ಹೆಸರಷ್ಟೇ ಕೊಟ್ಟಿದ್ದೇನೆ. ಶಾಸನ ಅದು ಎಂಟು ಪುಟಗಳಿದೆ. ಅದೆಲ್ಲ ಇಲ್ಲಿ ಸಮಯ ಇರಲ್ಲ ಅಂಥೇಳಿ ಎಲ್ಲೆಲ್ಲಿ ಮಾದಿರಾಜಯ್ಯ ದಂಡನಾಯಕ ಅದನ್ನಷ್ಟೇ ಕೊಟ್ಟಿದ್ದೇನೆ. ನಂತರ ಅಲ್ಲಿ ಈ ದೇವಾಲಯದಲ್ಲಿ ದತ್ತಿ ಕೊಟ್ಟದ್ದು ಯಾವುದಕ್ಕಪ್ಪ ಎಂಬುದಾಗಿ ಹೇಳಿದರೆ ಅಲ್ಲಿರ್ತಕ್ಕಂಥ ಕೇಶವ ದೇವಾಲಯಕ್ಕೆ ದತ್ತಿಯನ್ನು ಕೊಟ್ಟರು. ಆ ಕೇಶವ ದೇವ ಆ ದತ್ತಿ ವಿಸ್ತಾರವಾದ ಭೂಮಿ ಉಕ್ಲಿ ಅಂತ ಆ ಮಣಿಂಗವಳ್ಳಿಯ ಪಕ್ಕಕ್ಕೆ ಇದೆ. ಉಕ್ಲಿಯನ್ನು ದಾರಿ ಅಂದರೆ ಅದು ಆ ಆ ದಾರಿಯನ್ನು ಹಿಡ್ಕೊಂಡು ಮುಂದೆ ಎಷ್ಟು ದೂರ ಹೋಗ್ತತೆ ಅಷ್ಟೆಲ್ಲವನ್ನು ಅದು ವಿಸ್ತಾರವಾಗಿದೆ ಶಾಸನದಲ್ಲಿ. ಅದನ್ನು ಬೇಕು ಅಂದರೆ ವಿವರವಾಗಿ ವಿಸ್ತಾರವಾಗಿ ಕೊಡ್ತೇನೆ. ಆ ಭಾಗವನ್ನೆಲ್ಲ ಆ ದೇವಾಲಯಕ್ಕೆ ಪೂಜೆಗೆ, ನಂದಾದೀಪಕ್ಕೆ ಪೂಜೆ ಮಾಡ್ತಕ್ಕಂಥವ್ರಿಗೆ, ಮಣಿಂಗವಳ್ಳಿಯ ಅಗ್ರಹಾರದ ವೈದಿಕರಿಗೆ ಅದನ್ನು ದತ್ತಿಯನ್ನು ಕೊಡಲಾಗಿದೆ. ಇದು ಶಾಸನದ ಕಾಲ ಕ್ರಿಸ್ತಶಕ ಸಾವಿರದ ನೂರ ಅರವತ್ತೈದು, ಚಕ್ರವರ್ತಿ ಬಿಜ್ಜಳ ಚಕ್ರವರ್ತಿ ಕಾಲದಲ್ಲಿ. ಮೊದಲನೇವನು ಎಮ್ಮಡಿ ಜಗದೇಕಮಲ್ಲ, ಎರಡನೇವನು ಬಿಜ್ಜಳ ಚಕ್ರವರ್ತಿ. ಅದು ಸಾವಿರದ ನೂರ ನಲವತ್ತೆರಡು, ಇದು ಸಾವಿರದ ನೂರ ಅರವತ್ತೈದು. ಇನ್ನೊಂದು ಶಾಸನ ಏನಿದೆ, ಇದು ಬಿಜ್ಜಳ ಚಕ್ರವರ್ತಿಯ ಮಗ ಕಳಚುರ್ಯ ಚಕ್ರವರ್ ಕಳ ಕುಳಕಮಲ ಚಕ್ರವರ್ತಿ ಸಂಕಮದೇವರು ನವಿಲೆಯ ನೆಲೆವೀಡಿನೊಳು ಸುಖ ಸಂಕತಾವಿನೋದದೆಂ ಮಾತೇಂ ಪ್ರಭು ಮಾದಿರಾಜನೂರ್ಜಿತ ತೇಜಂ. ಈ ಮಾದಿರಾಜ ಇವರ ನೇತೃತ್ವದಲ್ಲಿ ಮತ್ತೆ ಸಂಕಮ ಇಲ್ಲಿ ನವಿಲೆ ಅಂತ ಒಂದು ಅವರಿಬ್ಬರು ಕಲ್ಯಾಣದಲ್ಲಿದ್ದಾಗಲೇ ಇವರು ಹೋಗೋದು ಭೇಟಿ ಮಾಡಿದರು. ಯಾರನ್ನ? ಬಿಜ್ಜಳನನ್ನ, ಎಮ್ಮಡಿ ಜಗದೇಕಮಲನನ್ನ. ಈ ಚಕ್ರವರ್ತಿಯನ್ನ ಇವರು ನವಿಲೆ ನೆಲೆಬೀಡಿನಲ್ಲಿ ಇದ್ದರು. ಆ ನವಿಲೆ ನೆಲೆಬೀಡಿನಲ್ಲಿ ಇದ್ದಂತಹ ಅಲ್ಲಿಗೆ ಸಂಕಮ ಚಕ್ರವರ್ತಿಯನ್ನು ಭೇಟಿ ಮಾಡಿ ಅಲ್ಲಿ ಇವರು ಕೊಡಬೇಕು ದತ್ತಿ ಅಂತ ಹೇಳಿ ಅಲ್ಲಿ ಶಂಬೇಶ್ವರ ದೇವಾಲಯಕ್ಕೆ ದತ್ತಿ ಅಂತೇಳಿ ಕೊಟ್ಟಿದ್ದಾರೆ. ಈಗ ಅದು ರಾಮೇಶ್ವರ ದೇವಾಲಯ ಅಂತ ಆಗೈತೆ. ಈಗ ನಮಗೆ ಪ್ರಾಚೀನವಾಗಿ ಸಿಗ್ತಕ್ಕಂಥದ್ದು ಶಂಬೇಶ್ವರ, ಈ ಏನು ಕಾಣ್ತದಲ್ಲ ರಾಮೇಶ್ವರ ದೇವಾಲಯ. ಉಳಿದ ಎಲ್ಲ ದೇವಾಲಯಗಳನ್ನು, ಕೇಶವ ದೇವಾಲಯವನ್ನು ಕಿತ್ತು ಹೊಸದಾಗಿ ಕಟ್ಟಿದ್ದಾರೆ. ನಾವು ಅವ್ರನ್ನ ಭೇಟಿ ಮಾಡಿ ಏನಾಯಿತು, ಇದು ಅದೇ ದೇವಾಲಯ, ಈಗ ಅದನ್ನು ಶ್ರೀ ವೆಂಕಟರಮಣ ದೇವಾಲಯ ಅಂತ ಹೆಸರಿಟ್ಟಿದ್ದಾರೆ. ಅಲ್ಲಿರ್ತಕ್ಕಂಥ ತೊಂಬತ್ತು ವರ್ಷದ ಹಿರಿಯರನ್ನು ಭೇಟಿ ಮಾಡಿದಾಗ ಅನೇಕರನ್ನು ಮಣಿಂಗವಳ್ಳಿಯಲ್ಲಿ ಆ ಮೂರ್ತಿ ಭಗ್ನವಾಗಿತ್ತು. ಭಗ್ನವಾದ ಮೂರ್ತಿಯನ್ನು ಪೂಜೆ ಮಾಡಲಿಕ್ಕೆ ಬರಲ್ಲ ಅಂಥೇಳಿ ಈಗೇನು ಮೂರ್ತಿ ಸ್ಥಾಪನೆ ಮಾಡಿದ್ವಿ ಅದರ ಕೆಳಭಾಗದಲ್ಲೇ ಅದನ್ನು ಹೂತು ಹೊಸ ಮೂರ್ತಿಯನ್ನು ಮಾಡಿಸಿ ಈಗ ನಾವು ಇದನ್ನು ಮತ್ತು ದೇವಾಲಯ ಎಲ್ಲ ಬಿದ್ದೋಗಿತ್ತು. ಈಗ ಐದು ವರ್ಷದಿಂದ ಅದನ್ನು ರಿನೋವೇಷನ್ ಮಾಡಿದ್ವಿ. ಇದುವರೆಗೂ ಅದು ಪಾಳು ಬಿದ್ದಿತ್ತು. ನೀವು ಮೊದಲೇ ಬಂದಿದ್ರೆ, ಐದು ವರ್ಷಕ್ಕೆ ಮೊದಲು ಬಂದಿದ್ದರೆ ಪಾಳು ಬಿದ್ದ ದೇವಾಲಯವನ್ನೇ ನೋಡ್ತಾ ಇದ್ರಿ. ನಾವೀಗ ಐದು ವರ್ಷದಿಂದ ಈಚೆಗೆ ನಾವು ಬೇರೆ ಬೇರೆ ಊರವರೆಲ್ಲ ಮಾಡಿ ಅದನ್ನು ಕಟ್ಟಿಸಿದ್ದೇವೆ. ಆದ್ದರಿಂದ ಇದು ಆಧುನಿಕ ದೇವಾಲಯ. ಆದರೆ ರಾಮೇಶ್ವರ ಮೂರನೇ ಶಾಸನ ಏನಿದೆ ಸಂಕಮದೇವರ ಕಾಲದಲ್ಲಿ ಕೊಟ್ಟಂಥದ್ದು, ಹೊರಗೆ ರಾಮೇಶ್ವರ ದೇವಾಲಯ ಅಂತಲೇ ಹೆಸರಿಟ್ಟಿದ್ದಾರೆ. ಆದರೆ ಒಳಗೆ ಹೋದರೆ ಆ ರಾಮೇಶ್ವರ ದೇವಾಲಯಕ್ಕೆ ಒಂದು ಹೊಸದಾಗಿ ಕಟ್ಟಿದ್ದನ್ನು ಮುಂದೆ ಹೋದರೆ ಹತ್ತನೇ ಶತಮಾನದಲ್ಲಿ ಇರ್ತಕ್ಕಂಥ ಕಂಬಗಳು, ಬಾದಾಮಿ ಐಹೊಳೆ ಪಟ್ಟದ ಕಲ್ಲು, ಅದು ವಿಶೇಷವಾಗಿ ಪಟ್ಟದ ಕಲ್ಲಿನಲ್ಲಿ ಏನು ಕಂಬಗಳು ಅಂದರೆ ಒರಟು ಕಲ್ಲುಗಳು ಮತ್ತು ಕುಸುರಿ ಕೆತ್ತನೆ ಇಲ್ಲ. ಹಳೆಬೀಡು, ಬೇಲೂರು, ಸೋಮನಾಥಪುರ, ಬಳ್ಳಿಗಾವೆ ಅಲ್ಲೆಲ್ಲ ಕುಸುರಿ ಕೆತ್ತನೆಯನ್ನು ಕಲ್ಲಿನಲ್ಲಿ ಕಾಣ್ತೀವಿ. ಆ ಕಲ್ಲುಗಳ ಸ್ವರೂಪ ಬೇರೆ. ಅದೇ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಮತ್ತು ಈಗ ಮಣಿಂಗವಳ್ಳಿ ಇರ್ತಕ್ಕಂಥ ದೇವಾಲಯ ಮತ್ತು ಅಲ್ಲಿರ್ತಕ್ಕಂಥ ಕಂಬಗಳು, ಅವುಗಳನ್ನು ನೋಡ್ತಿದ್ದಂಗೆ ಓಹೋ ಇದು ಹತ್ತನೇ ಶತಮಾನದಲ್ಲಿ ಹನ್ನೊಂದನೇ ಶತಮಾನದಲ್ಲಿ ಕಟ್ಟಿರ್ತಕ್ಕಂಥದ್ದು ಅನ್ನೋದು ಒಳಗೆ ಹೋಗ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ. ಅಲ್ಲಿರ್ತಕ್ಕಂಥ ಸುಖನಾಸಿಗಳು, ದೇವಾಲಯದ ಗರ್ಭಗುಡಿ ಬಾಗಿಲು ಮತ್ತು ಇದರ ಜೊತೆಗೆ ಪಕ್ಕದಲ್ಲಿ ಪ್ರಾಚೀನವಾದ ಬಾವಿ ಕಟ್ಟಡ ಹಾಗೇ ಇದೆ. ದೇವಾಲಯಕ್ಕೆ ಪೂಜೆಗೆ, ಅಗ್ರಹಾರದ ಜನರಿಗೆ ಬೇಕಾದಕ್ಕೆ ಅದು ಈ ಶಂಬೇಶ್ವರ ದೇವಾಲಯದಲ್ಲೂ ದೊಡ್ಡ ಬಾವಿ ಇದೆ, ಕೇಶವ ದೇವಾಲಯದಲ್ಲೂ ಕೂಡ ಪ್ರಾಚೀನವಾದ ದೊಡ್ಡ ಬಾವಿ ಇದೆ. ಆ ಬಾವಿ ನೋಡ್ತಿದ್ದ ಹಾಗೇನೆ ಓಹೋ ಇದು ಪ್ರಾಚೀನವಾದ ಕಟ್, ಯಾಕೆಂದ್ರೆ ಕಟ್ಟಡ, ನೀರು ಇರ್ತಕ್ಕಂಥ ಸ್ವರೂಪ ಗೊತ್ತಾಗ್ಬಿಡ್ತದೆ. ಹೀಗಾಗಿ ಈ ಮೂರೂ ಶಾಸನಗಳಲ್ಲಿ ಕೆ ಮಾದಿರಾಜಯ್ಯನವರ ಹೆಸರು ನೇರವಾಗಿ ಚಕ್ರವರ್ತಿಗಳನ್ನು ಭೇಟಿ ಮಾಡಿ ಅನೇಕ ಮಹಾದಂಡ ನಾಯಕರು, ಊರಿನ ಮುಖಂಡರನ್ನು
ಹೊರಟಿದ್ರ ಅನ್ನೋದು ಮಾತ್ರ ಹೇಳೋದು ಸಾಕು.
ಶಾಸನಗಳ ಆಧಾರದಿಂದ ಅಧಿಕೃತವಾಗಿ ಚಕ್ರವರ್ತಿಗಳೇ ಅಂಕಿತ ಹಾಕಿ ಶಾಸನವನ್ನು ಕೊಟ್ಟಿದ್ದರಿಂದ ಇದು ಐತಿಹಾಸಿಕವಾಗಿ ಮಾದಿರಾಜಯ್ಯನವರ ಮೂರು ದತ್ತಿ ಶಾಸನಗಳು, ಶ್ರೀ ಬಸವೇಶ್ವರ ತಂದೆಯಾದ ಮಾದಿರಾಜಯ್ಯನವರ ಮೂರು ದತ್ತಿ ಶಾಸನಗಳು ಮಣಿಂಗವಳ್ಳಿಯಲ್ಲಿ ಸಿಗುವುದರಿಂದ ಮಾದಿರಾಜಯ್ಯನವರು ಮಣಿಂಗವಳ್ಳಿಯವರೇ ಅನ್ನುವುದು ಅಧಿಕೃತ. ಬಾಗೇವಾಡಿ ಎನ್ನುವುದು ಕೇವಲ ಕಾವ್ಯಗಳಲ್ಲಿ ಸಿಗ್ತದೆ, ಶಾಸನಗಳಲ್ಲಿ ಸಿಕ್ಕಿಲ್ಲ. ಮಣಿಂಗ ಬಾಗೇವಾಡಿಯಲ್ಲೂ ಶಾಸನ ಸಿಕ್ಕಿದೆ, ಇಂಗ್ಲೀಶ್ವರದಲ್ಲೂ ಶಾಸನ ಸಿಕ್ಕಿದೆ, ಆದರೆ ಅಲ್ಲಿ ಮಾದಿರಾಜನವರ ಹೆಸರುಗಳಿಲ್ಲ. ಐನೂರು ಅಗ್ರಹಾರದ ಮುಖಂಡರು ಅಂತೇಳಿ ರುದ್ರಭಟ್ಟ ಹಿಂಗೆ ಬೇರೆ ಬೇರೆಯವ್ರು ಬರ್ತಾರೆ. ಆದರೆ ಇವರು ಮಾತ್ರ ಮಣಿಂಗವಳ್ಳಿಯೇ ಮಾದಿರಾಜರು ಬರುವುದರಿಂದ ಈ ಮೂರೂ ಶಾಸನಗಳಿಂದ ಮಾದಿರಾಜಯ್ಯನವರು ಮಣಿಂಗವಳ್ಳಿಯವರು ಅಂತ ಐತಿಹಾಸಿಕವಾಗಿ ಆಧಾರ ಆಗ್ತದೆ. ಕಾವ್ಯಗಳೇನಿದ್ರೂ ಕೂಡ ಕವಿಗಳು ಬರೆದದ್ದು, ಅದನ್ನು ಚಾರಿತ್ರಿಕವಾಗಿ ಐತಿಹಾಸಿಕವಾಗಿ ತಗೊಳ್ಳಿಕ್ಕೆ ಬರಲ್ಲ. ಈ ಕುವೆಂಪು ರಾಮಣ್ಣ ದರ್ಶನ ಬರೆದವ್ರೆ, ಅವ್ರ ದೃಷ್ಟಿಯಲ್ಲಿ ಬರೆದಿದ್ದಾರೆ, ಅದನ್ನು ಇತಿಹಾಸ ಅಂತ ತಗೊಳಕ್ಕೆ ಬರಲ್ಲ. ಆದರೆ ಇದು ಶಾಸನ ಚಕ್ರವರ್ತಿ, ಮಹಾದಂಡ ನಾಯಕರು ಮತ್ತು ಈ ಊರಿನ ಮಣಿಂಗವಳ್ಳಿಯ ಊರ ಪ್ರಮುಖರೆಲ್ಲ ಅಲ್ಲೇ ಇದ್ದಾರೆ, ಆ ಎಲ್ಲರ ಸಮಕ್ಷಮದಲ್ಲಿದ್ದಂತೆ. ಈ ರೀತಿ ದತ್ತಿ ಶಾಸನಗಳು ಬಾಗೇವಾಡಿಯಲ್ಲೂ ಸಿಕ್ಕಿಲ್ಲ, ಮಣಿಂಗವಳ್ಳಿಯಲ್ಲೂ ಸಿಕ್ಕಿಲ್ಲ ಈ ಮಾದಿರಾಜನವರ ಹೆಸರಿನಲ್ಲಿ. ಇದುವರೆಗೆ ಮಾದಿರಾಜ ಮಳ್ಳಿಗ ಬಾಗೇವಾಡಿ ಅಂತ ಹೇಳಿದಾಗ ಅಲ್ಲಿ ಶಾಸನಗಳು ಸಿಕ್ಕಿದರೆ ನಾನು ಈ ಪ್ರೆಸ್ ಮೀಟ್ ಕರೆಯೋ ಅವಶ್ಯಕತೆ ಇರಲಿಲ್ಲ. ಅಲ್ಲಿ ಸಿಕ್ಕಿಲ್ಲದೆ ಇರುವುದರಿಂದ ಅವುಗಳನ್ನು ನಾವು ಅಧ್ಯಯನ ಮಾಡಿದ್ದೇವೆ. ಅಲ್ಲಿ ಸಿಕ್ಕಿಲ್ಲದೆ ಇರುವುದರಿಂದ ಇಲ್ಲಿ ಸಿಕ್ಕಿರುವುದರಿಂದ ಇವರು ಶ್ರೀ ಬಸವೇಶ್ವರ ತಂದೆ ಮಾದಿರಾಜಯ್ಯ. ಈಗ ಒಂದು ಪ್ರಶ್ನೆಯನ್ನು ನನಗೆ ನಾನೇ ಹಾಕೋತೀನಿ, ಏಕೆಂದರೆ ನಿಮ್ಮ ಸಂಪೂರ್ಣ ವಿವರಗಳು ಇಲ್ಲದೆ ಇರೋದ್ರಿಂದ. ಗುರುಗಳೇ ಆಯಿತು, ಮಾದಿರಾಜಯ್ಯನವರು ಮಣಿಂಗವಳ್ಳಿಯವರು ಚಕ್ರವರ್ತಿ ಅಂಕಿತ ಹಾಕಿ ಅಧಿಕೃತವಾಗಿ ಶಾಸನ ಹಾಕ್ಸಿದಾನೆ ಒಪ್ಕೋತೀವಿ, ಇವರೇ ಶ್ರೀ ಬಸವೇಶ್ವರರ ತಂದೆ ಅಂತ ಹೆಂಗೆ ಹೇಳ್ತೀರಿ?
ಮಾದಿರಾಜಯ್ಯನವರು ಬೇಕಾದಷ್ಟು ಜನ ಇದ್ದಾರೆ. ಅಲ್ಲಿ ಶಿರೋಳ ಹತ್ರ ಇದ್ದಾರೆ, ಮುದೋಳು ಇದೆಯಲ್ಲ, ಜಮಖಂಡಿ ಮುದೋಳು ನಡುವೆ ಶಿ ಅಲ್ಲೂ ಮಾದಿರಾಜಯ್ಯ ಅವನು ಮಹಾದಂಡನಾಯಕನಾಗಿದ್ದಾನೆ. ಹಂಗೆ ಬೇಕಾದಷ್ಟು ಜನ ಶಾಸನದಲ್ಲಿ ಸಿಗ್ತಾರೆ. ಈ ಮಾದಿರಾಜಯ್ಯನೇ ಶ್ರೀ ಬಸವೇಶ್ವರ ತಂದೆ ಅಂತ ನೀವು ಹೇಗೆ ಅಧಿಕೃತವಾಗಿ ಸಿದ್ಧಪಡ್ತೀರಿ ಸಿದ್ಧಪಡಿಸ್ತೀರಿ ಎಂಬುದಾಗಿ ಹೇಳಿದರೆ, ಸಂಕೇಶ್ವರ ಮತ್ತು ಹುಕ್ಕೇರಿ ನಡುವೆ ಅರ್ಜುನವಾಡ ಅಂತ ಒಂದು ಶಿಲಾಶಾಸನ ಸಿಕ್ಕಿದೆ. ಆ ಅರ್ಜುನವಾಡ ಶಿಲಾಶಾಸನದಲ್ಲಿ ಶ್ರೀ ಉತ್ತಮದ ಅಗ್ರಹಾರಂ ಮಾದಿರಾಜ ಅಂತ ಹೇಳ್ತಾರಲ್ಲ, ಅವ್ರಿಗೆ ನಾಲ್ಕು ಜನ ಮಕ್ಕಳು. ಇದುವರೆಗೆ ನಮಗೆ ಗೊತ್ತಿರ್ತಕ್ಕಂಥದ್ದೇನು, ಬಸವೇಶ್ವರರು ಒಬ್ಬರೇ ಮಗ, ಅದು ನಂದಿ ನೋಂಪಿ ಮಾಡಿ ಇವ್ರನ್ನ ಮಗುವಾಗಿ ಪಡೆದರು ಅಂತೇಳಿ, ಅದು ಬಾಗೇವಾಡಿಯಲ್ಲಿ ನಂದಿಯ ವ್ರತ ಮಾಡಿದರು, ಅದಕ್ಕೆ ಮಕ್ಕಳಿರಲಿಲ್ಲ, ಆ ವ್ರತದಿಂದ ಇವ್ರು ಹುಟ್ಟಿದ್ರು ಅಂತ ಭೀಮಕವಿ ಪಾಲ್ಕುರಿಗೆ ಸೋಮನಾಥ ಬರೀತಾರೆ. ಆದರೆ ಶಾಸನಗಳ ಪ್ರಕಾರ, ಅರ್ಜುನವಾಡದ ಶಿಲಾಶಾಸನ ಪ್ರಕಾರ ಮಾದಿರಾಜಯ್ಯನವರಿಗೆ ನಾಲ್ಕು ಜನ ಮಕ್ಕಳು. ಇದು ಶಾಸನಗಳಲ್ಲಿದೆ, ಇದು ಸಾಕಷ್ಟು ಜನಕ್ಕೆ ಗೊತ್ತಿದೆ. ಮೊದಲನೇ ಮಗ ದೇವರಾಜ, ಎರಡನೇ ಮಗ ಬಸವರಾಜ, ಮೂರನೇ ಮಗಳು ನಾಗಲಾಂಬಿಕೆ, ನಾಲ್ಕನೆಯ ಮಗ ಈಗೇನು ಶಂಬೇಶ್ವರ ದೇವಾಲಯ, ರಾಮೇಶ್ವರ ದೇವಾಲಯ ಇದೆ, ಆ ದೇವಾಲಯಕ್ಕೆ ದತ್ತು ಕೊಟ್ಟಂಥ ಈಶ್ವರ ರಾಜ. ಅವೆಲ್ಲ ಆ ವೇಳೆಗೆ ಮಾದಿರಾಜ ಜೀವಂತ ಇದ್ದಾನೆ. ತನ್ನ ಇನ್ನೊಬ್ಬ ಮಗನಿಗೆ ಆ ಮಣಿಂಗವಳ್ಳಿ ಅಧಿಕಾರವನ್ನು ಕೊಟ್ಟಿದ್ದಾನೆ, ಅವನು ಅಲ್ಲಿ ಉಪಸ್ಥಿತಿ ಇದ್ದಾನೆ. ಆದರೆ ಆ ಶಾಸನದಲ್ಲಿ ಅವನ ಹೆಸರಿದ್ದರೂ ಕೂಡ ಇವನಿಗೆ ಅಧಿಕಾರದ ಹೆಸರು ಈಶ್ವರ ಪ್ರಭು ಮಹಾರಾಜನಿಗೆ ಅಲ್ಲಿ ಮಣಿಂಗವಳ್ಳಿಯ ಸಂಕಮದೇವನ ಶಾಸನದಲ್ಲಿ ಅವನದು ಅಧಿಕೃತವಾಗಿ ಸಿಗ್ತದೆ. ಮಾದಿರಾಜಯ್ಯನ ಹೆಸರನ್ನು ಅದೇ. ಈ ಅರ್ಜುನವಾಡದ ಶಿಲಾಶಾಸನದಲ್ಲಿಗೆ ಏನು ಬರ್ತದೆ ಎಂಬುದಾಗಿ ಹೇಳಿದರೆ, ಆ ಶಿಲಾಶಾಸನದಲ್ಲಿ ಬಸವರಾಜರ ಸಂಗನ ಬಸವನ ಅಗ್ರಜಂ ದೇವರಾಜ ಮುನಿಪನತನಯಂ. ದೇವರಾಜ ಅನ್ನೋನು ಬಸವರಾಜನ ಅಣ್ಣ, ಅವನಿಗೆ ಮಗ ಕಲಿದೇವ. ಕಲಿದೇವ ಅಂದರೆ ನಾನು ಹೇಳಿದ್ನಲ್ಲ, ಈ ದೇವ ಈ ಶಾಸನದಲ್ಲಿರೋದು ಅಂದ್ರೇನು, ಈ ಮನೆತನದವರು ತಮ್ಮ ಮಕ್ಕಳಿಗೆ ಕಲಿದೇವ ಅಂತ ಹೆಸರಿಟ್ಟಿದ್ದಾರೆ. ಅಂದರೆ ಮಾದಿರಾಜನ ಮೊಮ್ಮಗನಿಗೆ ತಮ್ಮ ಮನೆದೈವವಾದ ಕಲಿದೇವ ಹೆಸರನ್ನು ಇಟ್ಟಿರೋದ್ರಿಂದ ಮತ್ತು ಅರ್ಜುನವಾಡ ಶಾಸನದಲ್ಲಿ ಸಂಗನ ಬಸವನ ಹೆಸರು ಸಿಗೋದ್ರಿಂದ ಈ ಕಲಿದೇವನೇ ಆ ಇಲ್ಲಿ ಶಾಸನದಲ್ಲಿ ಬರ್ತಕ್ಕಂಥ ವೀರಭದ್ರ ದೇವಾಲಯ, ಇದು ಒಂದು ಅಧಿಕೃತ. ನಂತರ ಹಾಲ ಬಸವಿ ದೇವ ಅಂತ ಬಸವರಣ್ಣನ ಶ್ರೀ ಬಸವೇಶ್ವರ ಹೆಸರನ್ನು ಮರಿಮಗನಿಗೆ ಹಾಲ ಬಸವಿ ದೇವ ಅಂತ ಹೆಸರಿಟ್ಟಿದ್ದಾರೆ. ಅಂದರೆ ಮನೆತನದಲ್ಲಿ ಮಕ್ಕಳು ಮೊಮ್ಮಕ್ಕಳು ಪರಂಪರೆಯವರ ಹೆಸರನ್ನು ಇಡೋದು ಅದು ರೂಢಿ. ಹಾಗೆ ಶ್ರೀ ಬಸವೇಶ್ವರ ಹೆಸರನ್ನು ಅವರ ಮರಿಮಗನಿಗೆ ಹಾಲ ಬಸವಿದೇವ ಅಂತ ಇಟ್ಟಿರೋದು ಆ ಅರ್ಜುನವಾಡ ಶಿಲಾಶಾಸನದಲ್ಲಿ ಸಿಗೋದ್ರಿಂದ, ಮತ್ತಲ್ಲಿ ಮಾದಿರಾಜನವರ ಹೆಸರು ಉಲ್ಲೇಖವಾಗೋದ್ರಿಂದ, ಅಲ್ಲಿ ವೀರಭದ್ರ ಮತ್ತು ಹಾಲ ಬಸವಿದೇವ ಹೆಸರು ಸಿಗೋದ್ರಿಂದ ಅವರೇ ಇವರು. ಈ ಮೂರು ಶಾಸನಗಳ ಆಧಾರದಿಂದ, ಅರ್ಜುನವಾಡದ ಶಿಲಾಶಾಸನದ ಆಧಾರದಿಂದ ಇದೇ ಮಾದಿರಾಜಯ್ಯನೇ ಅವರು ಅಂತೇಳಿ ಸಿದ್ಧ ಮಾಡ್ಬೋದು.
ಇದಕ್ಕೆ ಕೆಲವರು ಒಂದು ಪ್ರಶ್ನೆಯನ್ನು ಕೆಲವರು ಮಾಡ್ತಾರೆ, ಅದನ್ನು ನಿಮ್ಮ ಮುಂದೆನೂ ಹೇಳ್ಬಿಡ್ತೀನಿ. ಆ ಅರ್ಜುನವಾಡ ಶಿಲಾಶಾಸನ ಯಾವ ರೀತಿ ಆರಂಭ ಆಗುತ್ತೆ ಅಂತೇಳಿದರೆ, ತರ್ದವಾಡಿ ಮಧ್ಯಗ್ರಾಮ ಭಾಗವಾಡಿ ಪುರವರಾಧೀಶ್ವರ ಅಂತಲೇ ಅಂತೀರಿ. ಮತ್ತು ಆ ಭಾಗವಾಡಿಯನ್ನು ನೀವು ಯಾಕೆ ಒಪ್ಪೋದಲ್ಲ? ನಾನು ಒಪ್ಕೊಳ್ತಾ ಇದ್ದೇನೆ. ಈ ಉದಾಹರಣೆಗೆ ವಿಜಯಪುರ ಸುತ್ತಮುತ್ತ ನಾವೆಲ್ಲೋ ಪ್ರವಾಸ ಹೊರಟಿರ್ತೀವಿ, ಹೋಗ್ತಾ ಇರ್ತೀವಿ, ನಾವು ಪಕ್ಕದ ಯಾವುದೋ ಹಳ್ಳಿಯವ್ರು ಇರ್ತೀವಿ, ಎರಡು ಕಿಲೋಮೀಟ್ರು ಮೂರು ಕಿಲೋಮೀಟ್ರು ಬೇರೆ ಬಡಾವಣೆ ಇರ್ತೀವಿ. ಯಾರೋ ಕೇಳಿದಾಗ ನಿಮ್ದು ಯಾವ್ರು? ನಾವು ವಿಜಯಪುರ ಅಂತೀವಿ. ರೀ ವಿಜಯಪುರ ಯಾವ್ರಿ? ವಿಜಯಪುರ ಪಕ್ಕದ ಹಳ್ಳಿ, ಪಕ್ಕದ ಊರು, ಹಿಂಗೆ ಹೇಳ್ಕೊತೀವಿ. ಹಾಗೆ ಅನೇಕರು ಬೆಂಗಳೂರು ಬೆಂಗಳೂರು ನಾವು ಯಾರೇ ಕೇಳಿದ್ರು ಬೆಂಗಳೂರು ಬೆಂಗಳೂರು ಅಂದ್ಬಿಡ್ತೀವಿ. ರೀ ಬೆಂಗಳೂರಲ್ಲಿ ಎಲ್ರಿ ಯಾವ ರಸ್ತೆ? ಬೆಂಗಳೂರಿಂದ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಬಾಗೇವಾಡಿ ಇವತ್ತೂ ದೊಡ್ಡೂರು, ಅವತ್ತೂ ದೊಡ್ಡೂರು. ಬೇರೆಯವರು ತಮ್ಮನ್ನು ಬಾಗೇವಾಡಿ ಮೂಲಕ ಗುರುತಿಸ್ಕೋತಾ ಇದ್ರು. ಆದದ್ರಿಂದ ತರ್ದವಾಡಿ ಮಧ್ಯಗ್ರಾಮ ಬಾಗವಾಡಿ ಪುರವರಾಧೀಶ್ವರ ಮಾದಿರಾಜಯ್ಯನ ತನೂಜಂ ಅಂತ ಬಂದಿದೆ. ಆದರೆ ಶಾಸನ ಮಾತ್ರ ಈ ಮಣಿಂಗವಳ್ಳಿಯಲ್ಲೇ ಸಿಕ್ಕಿರುವುದರಿಂದ, ಬಾಗೇವಾಡಿಯಲ್ಲಿ ಸಿಕ್ಕದೇ ಇರುವುದರಿಂದ ಇವರು ಮಣಿಂಗವಳ್ಳಿಯವರು ಅಂತ ಸಿದ್ಧ ಆಗುತ್ತೆ ಅನ್ನುವುದು ನಮ್ಮ ಅಭಿಪ್ರಾಯ. ಅದಕ್ಕಾಗಿ ಪ್ರೆಸ್ ಮೀಟ್ ಕರೆದಿದೆ.
ಶಾಸನಗಳು ಎಲ್ಲಿ ಸಿಕ್ಕಿರೋದು, ಯಾವಾಗ ಸಿಕ್ಕಿರೋದು ಅಥವಾ
ಮಣಿಂಗ ಈ ಮೂರೂ ಶಾಸನಗಳು ಮಣಿಂಗವಳ್ಳಿಯವೆ, ಅಲ್ಲೇ ಇದೆ, ಮಣಿಂಗವಳ್ಳಿಯವೇ.
ಈಗ ಈಗ ತಾವೇನಾದರೂ ಪ್ರಸ್ತುತಪಡಿಸ್ತೀರಾ?
ಇವಾಗ್ಲೂ ಅಲ್ಲೇ ಇದಾವ?
ಈಗ ಈಗ ತೋರಿಸ್ತೀರ?
ಪ್ರಸ್ತುತ ಪ್ರಸ್ತುತಪಡಿಸಿದ್ದೀನಿ, ಅದನ್ನೇ ಎಲ್ಲರಿಗೂ ಕೊಟ್ಟಿದ್ದೀನಿ.
ಇಲ್ಲ,
ಕೊಡ್ರಿ ಕೊಡ್ರಿ ಕೊಡಿ ಕೊಡಿ ಅಂತ ಹೇಳ್ತಾ ಇಲ್ಲ, ಶಾಸನಗಳಲ್ಲಿ ಈ ರೀತಿ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದೀವಿ ನಾವು. ಅದ್ರ ಬಗ್ಗೆ ಏನು ಹೇಳ್ತಾ ಇಲ್ಲ. ತಾವು ಒಂದು ಗಮನಿಸ್ಬೇಕು, ಆ ಮೂರನ್ನು ಒಟ್ಟಿಗೆ ಕೊಟ್ಬಿಡಿ, ತಾವು ಎಲ್ಲ ಗಮನಿಸ್ಬೇಕು. ನಾವು ಇಲ್ಲಿ ನಿಮ್ಮ ಮುಂದೆ ಇಡ್ತಾ ಇರೋದೇನು ಅಂತೇಳಿದರೆ, ಮೂರು ಶಾಸನಗಳ ಆಧಾರದಿಂದ ಮಣಿಂಗವಳ್ಳಿಯಲ್ಲಿ ಈ ಮೂರು ಶಾಸನಗಳು ಸಿಕ್ಕಿವೆ. ಈ ಶಾಸನಗಳ ಆಧಾರದಿಂದ ಮಣಿಂಗವಳ್ಳಿಯವರು ಅಂತ ಹೇಳ್ತಾ ಇದ್ದೀವಿ ನಾವು. ಬೇರೆ ವಿಚಾರವನ್ನು ನೆಗೆಟಿವ್ ಆಗಿ ನಾವೇನು ಹೇಳ್ತಾ ಇಲ್ಲ.
ಗುರುಗಳೇ,
ಮಣಿಂಗವಳ್ಳಿಯಲ್ಲಿ ಮೂರು ಶಾಸನ ಸಿಕ್ಕಿವೆ.
ಪಿ ಬಿ ದೇಸಾಯಿ ಅವರು ಬರೆದಿರ್ತಕ್ಕಂಥ ಪ್ರಕಾರ ಮನಗು ಈಗ ಮನಗುಳಿದು ಗೋತ್ರ ಬೇರೆ ಹೇಳ್ತಾರಲ್ರಿ, ಹರಿತ ಹರಿತ ಹಾರಿತ ಎರಡೂ ಬರ್ತದೆ.
ಬಸವೇಶ್ವರ ಅಂಡ್ his times, ಹರಿತ ಗೋತ್ರ ಇದು ಮಣಿಂಗವಳ್ಳಿಯಲ್ಲಿ ಹರಿತ ಗೋತ್ರ ಇದೆ.
ಹಾಂ, ಮತ್ತು ಈಗ ಅದೇ ಶಾಸನದೊಳಗನ ಈಗ ಕೆಲವೊಂದಿಷ್ಟು ಹೆಸರು ಬದಲಾವಣೆ ಅದಾವ್ರಿ ಇಲ್ಲಿ.
ಹಾ, ಯಾವ ಶಾಸನದಲ್ಲಿ?
ಈಗ ಬಸವಣ್ಣನವರ ಈಗ ಮಾದೇ.
ಇದುವರೆಗೆ ಬಸವೇಶ್ವರರ ಬಗ್ಗೆ ಬಂದಿರತಕ್ಕಂಥ ಒಂದು ಅಧಿಕೃತವಾದ ಪಿ ಎಚ್ ಡಿ, ಅದು ಡಾಕ್ಟ್ರೇಟ್, ಬಹಳ ಅಧ್ಯಯನ ಮಾಡಿ, ಅದರಲ್ಲೂ ಅವರು ಶಾಸನದಲ್ಲಿ ವಿದ್ವತ್ತಿನಲ್ಲಿ ದೊಡ್ಡ ವಿದ್ವಾಂಸರು. ಅವರು ಅಷ್ಟೇ ಅಲ್ಲದೆ ತಮ್ಮ ಸಂಪುಟದಲ್ಲಿ ಸೇರದೇ ಇರತಕ್ಕಂಥ ಶಾಸನಗಳನ್ನು ಒಂದು ಸಂಪುಟ ಮಾಡಿ ಪ್ರಕಟ ಮಾಡಿದ್ರು ಅವರು. ನಾವು ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಸಿ ಎಸ್ ಶಿವರುದ್ರಪ್ಪನವ್ರ ಜೊತೆಲಿ ಡಾಕ್ಟ್ರೇಟ್ ಮಾಡ್ತಾ ಇದ್ದಾಗ ಏನು ಹೊಸ ವಿಷಯ ಹೇಳೋದು, ಶಾಸನಗಳು ಬೇಕಲ್ಲ, ಬರೀ ಕವಿಗಳದ್ದೇ ಹೇಳ್ಕೊ, ಎಲ್ಲರೂ ಕವಿಗಳದ್ದೇ ಹೇಳ್ತಾರೆ ಅಂತ ನಾವು ವಚನಗಳನ್ನು ಮತ್ತು ಕವಿಗಳನ್ನು ವಿಶೇಷವಾಗಿ ಅಧ್ಯಯನ ಮಾಡ್ಕೊಂತ ಹೋದ, ಶಾಸನಗಳನ್ನು ಅಧ್ಯಯನ ಮಾಡ್ತಾ ಹೋದಾಗ ಈ ಪಿ ಬಿ ದೇಸಾಯಿ ಅವರು ಒಂದು ಶಾಸನಗಳ ಸಂಗ್ರಹ ಅಂತೇಳಿ ಒಂದು ಸಂಪುಟವನ್ನು ಒಂದು ನೂರಿಪ್ಪತ್ತು ಪುಟದ ಸಂಗ್ರಹ ಮಾಡಿದ್ದಾರೆ. ನನಗದು ಬೆಂಗಳೂರಲ್ಲಿ ಮಿಥಿಕ್ ಸೊಸೈಟಿಯಲ್ಲಿ ಸಿಕ್ತು. ನಾನು ಎಲ್ಲೆಲ್ಲಿ ಲೈಬ್ರರಿ ಇದೆ ಪ್ರಾಚೀನ ಅಲ್ಲೆಲ್ಲ ಹುಡ್ಕೊಂಡು ಹೋಗ್ತಿದ್ದೆ, ಮಿಥಿಕ್ ಸೊಸೈಟಿಯಲ್ಲಿ ಸಿಕ್ತು. ಓದ್ಕೋ ಅಂತ ಹೋದಾಗ ಅಲ್ಲಿ ಒಂದು ಅದ್ಭುತ ಶಾಸನ ಸಿಕ್ತು. ಯಾವುದದು ಅಂತೇಳಿದರೆ, ಶ್ರೀ ಬಸವೇಶ್ವರ ತಂದೆಯಾಗಿರ್ತಕ್ಕಂಥ ಬಲದೇವ ದಂಡನಾಯಕ ಕ್ರಿಸ್ತ ಶಕ ಸಾವಿರದ ನೂರ ಅರವತ್ತ ನಾಲ್ಕರಲ್ಲಿ ಬದುಕಿದ್ದಾನೆ ಎಂದು ಅವನು ಹಂಪಿಯ ವಿರೂಪಾಕ್ಷ ದೇವರ ಸನ್ನಿಧಿಯಲ್ಲಿ ಬಿಜ್ಜಳ ಚಕ್ರವರ್ತಿ ಯುದ್ಧವನ್ನು ಗೆದ್ದಂಥ ಆ ವಿಜಯೋತ್ಸವಕ್ಕಾಗಿ ಕುಕನೂರಿನಲ್ಲಿ ಅವನು ಮಹಾದಂಡ ನಾಯಕನಾಗಿದ್ದ ಮಲದೇವ ದಂಡನಾಯಕ. ಅವನು ಅನೇಕ ದಂಡನಾಯಕರು ಕೂಡಿ ವಿರೂಪಾಕ್ಷನ ಸನ್ನಿಧಿಯಲ್ಲಿ ಎಡೆಹಳ್ಳಿ ಅನ್ನುವ ಒಂದು ಊರನ್ನು, ಕುಕನೂರು ಹತ್ರದ ಎಡೆಹಳ್ಳಿ ಅನ್ನುವ ಒಂದು ಊರನ್ನು ಅಲ್ಲಿರುವ ಮಲ್ಲಿಕಾರ್ಜುನ ದೇವಾಲಯಕ್ಕೆ ದತ್ತು ಕೊಡ್ತಾರೆ. ಇದರ ಕಾಲ ಸಾವಿರದ ನೂರ ಅರವತ್ತ್ನಾಲ್ಕು. ಎಲ್ಲ ಕವಿಗಳು ಏನು ಹೇಳ್ತಾರೆ, ಬಸವಪುರಾಣದೊಳಗೆ ಬಲದೇವ ದಂಡನಾಯಕ ಕಾಲ್ವಾದ, ಆದದ್ದರಿಂದ ಬಸವೇಶ್ವರಿಗೆ ಮಂತ್ರಿ ಪದವಿಯನ್ನು ಕೊಡಲಾಯಿತು ಅಂತ. ಪರಿಚಯದವರು ಅವರು ಕಾಲವಾಗಕ್ಕೆ ಮುಂಚೆ ಎಂಟು ತಿಂಗಳು ದಿನ ನಾವು ಎರಡು ಗಂಟೆ ಒಂದೊಂದು ಗಂಟೆ ಅವರೇ ನನಗೆ ಫೋನ್ ಮಾಡ್ತಿದ್ರು, ಸ್ವಾಮೀಜಿ ನನ್ನನ್ನು ನಿಮ್ಮ ಮಠಕ್ಕೆ ಜೋಗಪಾಸ ಕರ್ಕೊಳ್ಳಿ, ಒಂದು ತಿಂಗಳು ನಾನು ನಿಮ್ಮ ಜೊತೆ ಇರ್ಬೇಕಂತ ಫೋನ್ ಮಾಡ್ತಿದ್ರು. ಅದು ಬೇರೆ ಆಗೋಯ್ತು. ಇಲ್ಲಿ ನಾವು ಬರೆದಿರೋ ಪುಸ್ತಕ ತಾವು ಬಸವೇಶ್ವರ.
चांदनी फंक्शन हॉल का बड़ा धमाका ऑफर, पंद्रह साल पूरे होने की खुशी में पैंतीस परसेंट का डिस्काउंट। शादी, engagement, birthday party, anniversary, school gathering, राजनीतिक और सामाजिक फंक्शन जैसे और भी फंक्शंस के लिए चांदनी फंक्शन हॉल बेहतरीन क्वालिटी सर्विस और सुविधाओं के साथ अपने कामयाबी के पंद्रह साल पूरे होने पर अब आपके लिए लाया है अपने किराए में धमाकेदार ऑफर, वह भी पैंतीस परसेंट डिस्काउंट और फ्री अट्रैक्टिव रूफ डेकोरेशन के साथ। तो देर किस बात की, आपके हर फंक्शंस के लिए संपर्क कीजिएगा। इनका पता है Chandni function hall, doctor B R Ambedkar stadium के करीब, ए पी एम सी road, Bijapur, या स्क्रीन पर दिए गए नंबर्स पर कॉल करें।